ಎಲ್ರಿಗೂ ಜೈ ಭೀಮ್. ಬಂಧುಗಳೇ, ನಾವೀಗ ಭಾರತೀಯ ಪರಿವರ್ತನಾ ಸಂಘದ ವತಿಯಿಂದ ಪ್ರೊಫೆಸರ್ ಹರಿರಾಮ್ ಸರ್ ಅವರ ಮಾರ್ಗದರ್ಶನದಲ್ಲಿ ಈಗ ಕೊತ್ತೂರು ಗ್ರಾಮದ ಹನುಮಸಾಗರ ಗೊಲ್ಲರಟ್ಟಿನಲ್ಲಿದ್ದೀವಿ. ಇಲ್ಲಿ ಏನೋ ಬಾಲಕ ಮತ್ತು ಕರಿಯಮ್ಮ ಅನ್ನೋರಿಗೆ ಒಂದು ಸಂಧ್ಯಾ ಸುರಕ್ಷಾ ಯೋಜನೆ ಮತ್ತು ವೃದ್ಧಾಪ್ಯ ವೇತನವನ್ನು ಮಾಡಿಸಿ ಅವರ ಮನೆ ಬಾಗಿಲಿಗೆ ನೋಡಿ ಈಗ ಅವ್ರಿಗೆ ಇಲ್ಲಿ ಬಂದ್ಬಿಟ್ಟು ಆದೇಶ ಪತ್ರಗಳನ್ನು ನೀಡ್ತಾ ಇದ್ದೀವಿ. ಅಲ್ಲಿ ಪಕ್ಕದಲ್ಲಿ ಕುಂತಿದೆ ಅಜ್ಜಿ, ಚಿತ್ತಮ್ಮಜ್ಜಿ, 90 ವರ್ಷ ಆಗಿತ್ತು. ಅವ್ರಿಗೂ ಕೂಡ ನಾವು ಪೆನ್ಷನ್ ಇರಲಿಲ್ಲ. ಅವರು ಕೂಡ ಆಲ್ರೆಡಿ ಒಂದು 6 ತಿಂಗಳ ಹಿಂದ್ಗಡೆ ಬಂದು ಮಾಡಿಕೊಟ್ಟಿದ್ದೀವಿ. ಹೀಗಾಗಿ ನಾವು ಭಾರತೀಯ ಪರಿವರ್ತನಾ ಸಂಘದಿಂದ ಪಾವಗಡ ತಾಲೂಕಿನಲ್ಲಿ ಹರಿರಾಮ್ ಸರ್ ಅವರ ಮಾರ್ಗದರ್ಶನದಲ್ಲಿ ಇಲ್ಲಿ ಎಲ್ಲ ಸಮುದಾಯದಲ್ಲೂ ಬಡವರಿದ್ದಾರೆ. ಹಾಗಾಗಿ ನಮಗೆ ಎಲ್ಲೆಲ್ಲಿ ಕಾಂಟ್ಯಾಕ್ಟ್ ಆಗಿ ಜನಗಳು ಹೇಳ್ತಾರೆ ಈ ಥರ ಇದೆ ಅಂತ ನಮ್ಮ ಕೈಲಾದಷ್ಟು ಪ್ರಾಮಾಣಿಕವಾಗಿ ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸನ ಮಾಡ್ತಾ ಇದ್ದೀವಿ. ಬೇರೆ ಹಳ್ಳಿಗಳಲ್ಲೂ ಕೂಡ ಇದ್ದರೆ ನಮ್ಮ ಗಮನಕ್ಕೆ ತರ್ಬೋದು. ನಮ್ಮ ಕೈಲಾಗಿದ್ದು ಎಲಿಜಿಬಲ್ ಇದ್ದರೆ ಅವ್ರಿಗೆ, ಯಾಕಂದರೆ ಸರ್ಕಾರದಲ್ಲೂ ಕಂಡೀಷನ್ ಇದ್ದಾವೆ. ಏನೋ ಮನೆಯಲ್ಲಿ ಎಂಪ್ಲಾಯಿಗಳಿದ್ರು, 10 ಎಕರೆ 20 ಎಕರೆ ಜಮೀನು ಕಟ್ಕೊಂಡಿದ್ರು ಪೆನ್ಷನ್ಗಳು ಕೊಡಲ್ಲ. ಬಡವರಿದ್ದು, BPL card ಇದ್ದು, ಇನ್ಕಮ್ ಕೂಡ 30,000 32,000ದ ಒಳಗಡೆ ಇದ್ರೆ ಮಾತ್ರನ. ಅಂಥವ್ರು ಯಾರಾದರೂ ಬಡವರಿದ್ರೆ, ಯಾವುದೇ ಸಮುದಾಯ ಆಗಿರ್ಬೋದು, ನಮಗೆ ಇಲ್ಲಿ SC, ST, OBC ಅಂತ ಇಲ್ಲ, ಬ್ರಾಹ್ಮಣರಲ್ಲಿ ಕೂಡ ಬಡವರಿದ್ದಾರೆ. ಆ ಥರ ಯಾರೇ ಇದ್ರೂ ಕೂಡ ನಮ್ಮ ಕೈಲಾದಷ್ಟು ಸರ್ಕಾರದಿಂದ ಬರುವಂತಹ ಸವಲತ್ತುಗಳು ಒದಗಿಸ್ತೀವಿ. ವಿಶೇಷವಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಕೆಲಸ ಮಾಡ್ತಿದ್ದೀವಿ. ಯಾರಿಗೆ ಆಗಿರ್ಬೋದು, ಹಾಸ್ಟ್ಲು, ಕಾಲೇಜು ವ್ಯವಸ್ಥೆ ಏನಾದರೂ ಇದ್ದರೆ ನಮ್ಮ ಗಮನಕ್ಕೆ ತಗೊಬರ್ರಿ. ನಮ್ಮ ಕೈಲಾದಷ್ಟು ನಾವೆಲ್ಲರೂ ಸೇರ್ಕೊಂಡು ಎಲ್ಲರ ಬೆಂಬಲದಿಂದ ನಾವು ಒಂದು ಉತ್ತಮವಾದ ಪಾವಗಡ ನಿರ್ಮಾಣ ಮಾಡೋಕೆ ಕೆಲಸ ಮಾಡೋಣ. ಜೈ ಭೀಮ್.